ಕಳುವಿನ ಹುಲ್ಲು ತಿಂದ ಗುಣ ಆಕಳಿಗೆ ಬಂದು ಆಕಳ ಹಾಲಿನ ಗುಣ ಹಾಲು ಕುಡ್ದವನಿಗೆ ಕಳು ಮಾಡಿ ಬುದ್ಧಿ ಬಂದೈತಿ ಅಂತ ಅಪ್ಪುಗಳು ಹೇಳಿದ್ರು ಇದನ್ನ. ಅಂದ್ರೆ ನಾವು ಯಾವ ಗುಣದಿಂದ ಇರ್ತೈತಿ ಮಾಡುವ ಅನ್ನ, ಉಣ್ಣುವ ಅನ್ನ ಯಾವ ಭಾವದೊಳಗೆ ಇರ್ತೈತಲ್ಲ ಆ ಗುಣ ನಿರ್ಮಾಣ ಆಗ್ತೈತಿ. ಆಹಾರ ಶುದ್ಧವು ಸತ್ವ ಶುದ್ಧಿ. ಅದಕ್ಕೆ ಹಿತವಾದದ್ದು ಉಣಬೇಕು ಮನುಷ್ಯ, ಹಿತವಾದದ್ದು ಉಣಬೇಕು ಮತ್ತ ಮಿತವಾದದ್ದು ಉಣಬೇಕು. ಮಿತ ಮಿತವಾದದ್ದು ಉಣಬೇಕು. ಮಿತವಾದದ್ದು ಅಂದ್ರೆ ಇದರ ಅರ್ಥ ಏನು? ಈಗ ಪ್ಯಾಟ್ಯಾಗ ಏನಿರ್ತೈತಿ, ಇಷ್ಟ ಫ್ಯಾಟ್ಸ್ ಇರಬೇಕು, ಪ್ರೋಟೀನ್ಸ್ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಕೊಲೆಸ್ಟ್ರಾಲ್ ಇರಬಾರ್ದು. ಒಂದು ರೊಟ್ಟಿ, ಅರ್ಧ ರೊಟ್ಟಿ, ಗಿರ್ಧ ರೊಟ್ಟಿ. ನೀವು ಹಳ್ಳ್ಯಾಗ ಹೋರಿ ಎಂಟು ರೊಟ್ಟಿ ಹೊಡಿತಾರ ಅಮ್ಮ ಅವ್ರು ರೈತರು. ಪಾಪ ಹೆಣ್ಮಕ್ಳು ಆ ಕೆರೆಸಿಗೆ ರೊಟ್ಟಿಗೆ ಬಾಯಿಗೆ ಏಕ ಆಗಿರ್ತೈತೆ. ಹೆಣ್ಮಕ್ಳು ರೊಟ್ಟಿ ಬಡದ್ ಬಡದ ರೊಟ್ಟಿ ಹೋಗಿರ್ತಾವ ಅವ್ರು. ಎಷ್ಟ ಅಂದ್ರೆ ಉಂಡಿದ್ದು ಕರಗಿಸ್ಕೋಬೇಕ ಮನುಷ್ಯ, ಅದು ಮಿತಾಹಾರ. ನೀ ಎಂಟು ರೊಟ್ಟಿ ಉಣ್ತಿದ್ರು ಉಣ್ಣು, ಕರಗಿಸ್ಕೊಳ್ಳೋ ಶಕ್ತಿ ಇರ್ಬೇಕಷ್ಟ. ಮಿತವಾಗಿ ಉಣಬೇಕು. ಮಿತ ಆಹಾರ ಬಹಳ ಮುಖ್ಯ. ಮೊದಲ ಹಿತ ಆಹಾರ ಇರ್ಬೇಕು, ಇನ್ನೊಂದು ಮಿತ ಆಹಾರ ಇರ್ಬೇಕು ಉಣ್ಣೋದು. ಮಿತ ಆಹಾರ ಅಂದ್ರೆ ಏನು? ಯಾರೋ ಒಬ್ಬ ಡಾಕ್ಟರ್ ಹತ್ರ ಹೋದ್ರಂತ ಹೋಗಿ, ಯಪ್ಪ ನಾ ತೆಳ್ಳಗಾಗಬೇಕು, ಇಂಗ್ಲೀಷ್ನೊಳಗೆ ನಾ ತಿನ್ನಾಗ್ಬೇಕಂತ, ಏನು ಮಾಡ್ಬೇಕು? ನೀ ತಿನ್ನಾಗಬೇಕಾದ್ರೆ ತಿನ್ನೋದು ಕಡಿಮೆ ಮಾಡ್ಬೇಕಟ್ಟ, ತಿನ್ನಾಗ್ತೆ ಅಷ್ಟು. ಏನು ಮತ್ತೇನು ಬೇರೆ ಮಾಡ್ಬೇಕವ, ನೀ ಮಾಡೋದೇನು? ತಿನ್ನಾಗಬೇಕಂದ್ರೆ ತಿನ್ನೋದು ಬಿಡ್ಬೇಕಟ್ಟ. ಡಾಕ್ಟರ್ ಹತ್ರ ಒಬ್ಬ ಹೋದ, ಹೋದ್ ಭಾಳ ಆರಾಮಿಲ್ಲಪ್ಪ ನನಗ. ಡಾಕ್ಟರ್ ಹೇಳ್ದ, ನೋಡು ನಿನಗೆ ಭಾಳ ತ್ರಾಸ ಐತಿ, ಈಗ ಎರಡು ಬಿಸಿ ರೊಟ್ಟಿ ಉಣ್ಣು, ಒಂದು ಸ್ವಲ್ಪ ಸಜ್ಜಕ್ಕೊಂಡು, ಸ್ವಲ್ಪ ಅನ್ನ ತಿಳಿ ಸಾರು ಉಣ್ಣು. ಎರಡು ರೊಟ್ಟಿ ತಗೋ, ಎರಡು ರೊಟ್ಟಿ ಸ್ವಲ್ಪ ಸಜ್ಜಕ, ಒಂದು ಸ್ವಲ್ಪ ಅನ್ನ ತಿಳಿ ಸಾರು ತಗೊಂಡು ಗುಳಿಗೆ ತಗೋ. ಇದನ್ನು ಅವ ಒಂದು ಐದು ನಿಮಿಷ ಬಿಟ್ಟು ಬಂದ. ಸರ್, ಇದು ಎರಡು ಬಿಸಿ ರೊಟ್ಟಿ ಒಂದು ಸ್ವಲ್ಪ ಸಜ್ಜಕ, ಏನ್ ಮೆತ್ತ ನನ್ನ ತಿಳಿ ಸಾರು ತಗೊಂಡು ಗುಳಿಗೆ ತಗೊಂಡ್ರಲ್ಲ, ಇದೇನು ಉಣೋದಕ್ಕಿಂತ ಮೊದಲು ತಗೋಬೇಕ, ಏನು ಉಂಡ ಮೇಲೆ ತಗೋಬೇಕು? <laughs> ಮತ್ತೆ ಹಿಂಗ್ ಡಯಟ್ ಮಾಡಿದ್ರ ಹೆಂಗ ನಡೀತಿ? ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಎರವರೆ, ಕೊಡಬೇಡ, ಕೊಡದೇ ಇರಬೇಡ. ಒಂದು ಪಣತಿ ಐತಿ, ಪಣತಿಗೆ ಎಣ್ಣೆ ಬೇಕಂತ ಒಂದು ಕೊಡ ಎತ್ತಿ ಹಾಕಬಾರದು, ಹಾಕದೇನೂ ಇರಬಾರದು. ಎಷ್ಟ್ ಹಾಕಿರ್ಬೇಕು ಅಂದ್ರ ದೀಪ ಆರಿರಬಾರದು, ಎಣ್ಣೆ ಖಾಲಿಯಾಗಿರಬಾರದು. ಅದು ದೀಪ ಬೆಳಗುವ ಕಲಾ. ಹಂಗ ಈ ದೇಹ ಸುಕ್ಕ ಗಟ್ಟಿರಬಾರದು, ಚೈತನ್ಯಶೀಲವಾಗಿರ್ಬೇಕು, ಅಷ್ಟು ತಿನ್ನಿಸ್ಬೇಕು. ಇದು ಬದುಕುವ ಕಲಾ, ಆರೋಗ್ಯದ ಕಲಾ ಇದು ಅಷ್ಟು.